ಸರ್ಕಾರ ಎರಡು ವರ್ಷದ ಸಾಧನೆ ಮಾಡೋಕ್ಕೆ ಸಮಾವೇಶ ಮಾಡೋಕ್ಕೆ ಹೊರಟದ. ಅವ್ರಿಗೆಲ್ಲರಿಗೆ ಒಂದು ಪ್ರಶ್ನೆಗಳನ್ನು ಕೇಳ್ತೀನಿ. ಎಷ್ಟೊತ್ತಾಗಿ ಸವಿಸ್ತಾರವಾಗಿ ನಡಹಳ್ಳಿ ಸಾಹೇಬರು ಹೇಳಿದ್ದಾರೆ, ಅಧ್ಯಕ್ಷರು ಹೇಳಿದ್ದಾರೆ. ಎರಡು ವರ್ಷದ ಸಮನ್ವಯ ಕಾಣದ C M D C M ಇದೇ ನಿಮ್ಮ ಸಾಧನೆ? ಎರಡು ವರ್ಷದ ದುಬಾರಿ ಜೀವನ ಗ್ಯಾರಂಟಿ ಇದೇ ನಿಮ್ಮ ಸಾಧನೆ? ಎರಡು ವರ್ಷದ ಸೈನ್ಯ ಮತ್ತು ದೇಶವನ್ನು ಅವಮಾನಿಸುವುದೇ ನಿಮ್ಮ ಸಾಧನೆ? ಎರಡು ವರ್ಷ ವಿವಿಧ ಇಲಾಖೆಗಳ ಹಗರಣ ಇದೇ ನಿಮ್ಮ ಸಾಧನೆ? ಎರಡು ವರ್ಷ ತಾಯಂದಿರ ಮತ್ತು ಮಹಿಳೆಯರ ಹಿಂದೂಗಳ ದೌರ್ಜನ್ಯ ಹತ್ಯೆ ಇದೇ ನಿಮ್ಮ ಸಾಧನೆ? ಅಲ್ಪಸಂಖ್ಯಾತರನ್ನು ಅದರಲ್ಲೂ ಮುಸ್ಲಿಮರನ್ನು ಓಲೈಸುವುದೇ ನಿಮ್ಮ ಸಾಧನೆ? ತಪ್ಪು ಜಾತಿ ಲೆಕ್ಕ ಹೇಳಿ ಎಸ್ ಸಿ ಎಸ್ ಟಿಗಳಿಗೆ ಮೋಸ ಮಾಡುವುದೇ ನಿಮ್ಮ ಸಾಧನೆ? ಕರ್ನಾಟಕವನ್ನು ಸಾಲಗಾರನಾಗಿ ಮಾಡುವುದೇ ನಿಮ್ಮ ಸಾಧನೆ? ಗ್ರೇಟರ್ ಬೆಂಗಳೂರಲ್ಲ, ಅದು ಗಟಾರ್ ಬೆಂಗಳೂರು ಅಂತ ಇದೇ ನಿಮ್ಮ ಸಾಧನೆ? ಹಿಂದೆಲ್ಲರಿಗಿಂತಲೂ ಹೆಚ್ಚಿನ ಸಾಲ ಮಾಡುವುದ ಸಿ ಎಂ ಇದೇ ನಿಮ್ಮ ಸಾಧನೆಯ? ನನ್ನ ಪ್ರಶ್ನೆಗಳು ಸರ್ಕಾರಕ್ಕೆ.
Thank you sir.